ನಮಸ್ಕಾರ ಸ್ನೇಹಿತರೆ, ಭಾಗವತ 13ನೇ ಭಾಗಕ್ಕೆ ಸ್ವಾಗತ. ಪೃಥುಚಕ್ರವರ್ತಿಯ ಬಳಿಕ ಅವನ ಮಗನಾದ ವಿಜಿತಾಶ್ವ ರಾಜನಾದ. ಈ ವಿಜಿತಾಶ್ವನಿಗೆ ಅಂತರ್ಧಾನನೆಂಬ ಮತ್ತೊಂದು ಹೆಸರು ಇತ್ತು. ವಿಜಿತಾಶ್ವನು ಶಿಖಂಡಿ ಮತ್ತು ನಭಾತಾಶ್ವಳೆಂಬ ಇಬ್ಬರು ಮಹಿಳೆಯರನ್ನು ವಿವಾಹವಾದನು. ಇವರಿಬ್ಬರಿಂದ 9 ಜನ ಮಕ್ಕಳನ್ನು ಪಡೆದನು ವಿಜಿತಾಶ್ವ. ಈ 9 ಜನರಲ್ಲಿ ಬಹಿರ್ಮಂತ ಹಿರಿಯವನು. ಅವನಿಗೆ ಪ್ರಾಚೀನ ಬರ್ಹಿ ಎಂಬ ಮತ್ತೊಂದು ಹೆಸರಿದೆ. ಪ್ರಾಚೀನ ಬರ್ಹಿ ಹೆಂಡತಿಯ ಹೆಸರು ಶತಧೃತಿ. ಆಕೆ ಅತಿಲೋಕ ಸುಂದರಿ. ಆ ದಂಪತಿಗಳಿಗೆ ಪ್ರಚೇತಸರು ಎಂಬ 10 ಜನ ಪುತ್ರರು ಜನಿಸಿದರು. ಆ ಪ್ರಚೇತಸರು ಬೆಳೆದ ನಂತರ ತಂದೆ ಪ್ರಾಚೀನ ಬರ್ಹಿ ಅವರೆಲ್ಲರನ್ನೂ ತಪಸ್ಸಿಗಾಗಿ ಕಳುಹಿಸಿದ. ಎಲ್ಲರೂ ತಂದೆಯ ಮಾತಿನ ಪ್ರಕಾರ ತಪಸ್ಸಿಗಾಗಿ ಹೊರಟರು. ಆ ರೀತಿ ಹೊರಟವರಿಗೆ ಒಬ್ಬ ದಿವ್ಯ ಪುರುಷ ಎದುರಾದ. ಆ ವ್ಯಕ್ತಿ ಪ್ರಚೇತಸರನ್ನು ಆಶೀರ್ವದಿಸಿ ಅವರೊಂದಿಗೆ ಈ ರೀತಿ ಹೇಳಿದ: 100 ಜನ್ಮಗಳವರೆಗೂ ನಿಷ್ಠೆಯಿಂದ ಸ್ವಧರ್ಮವನ್ನು ಆಚರಿಸಿದವರು ಬ್ರಹ್ಮತ್ವ ಗಳಿಸುತ್ತಾರೆ. ಅವರಲ್ಲಿ ಧರ್ಮನಿಷ್ಠೆಯಿಂದ ಇರುವವನು ಮಹೇಶ್ವರನನ್ನು ತಲುಪುತ್ತಾರೆ. ನಿತ್ಯವೂ ಭಗವಂತನ ಧ್ಯಾನ ಮಾಡುವವನು ಶ್ರೀ ಮಹಾವಿಷ್ಣುವನ್ನು ಸೇರುತ್ತಾನೆ. ಹಾಗಾಗಿ ನೀವೆಲ್ಲರೂ ಆ ವಾಸುದೇವನನ್ನು ನಿತ್ಯವೂ ಧ್ಯಾನಿಸಿ. ಆ ವಿಷ್ಣುವನ್ನು ಅನುನಿತ್ಯ ಧ್ಯಾನ ಮಾಡುವವರಿಗೆ ಸ್ವರ್ಗ ಸುಖಗಳೇ ಬೇಡವೆನಿಸುತ್ತದೆ. ಭಗವಂತನನ್ನು ಆರಾಧಿಸುವ ಭಕ್ತರಿಗೆ ಭೌತಿಕ ವಿಷಯಗಳ ಬಯಕೆ ಇರುವುದಿಲ್ಲ. ಅಂತಃಕರಣ ಶುದ್ಧಿ ಲಭಿಸುತ್ತದೆ. ಅಂತಃಕರಣ ಎಂದರೆ ಒಳಗೆ ಹೊರಗೆ ಶುದ್ಧಿಯಾಗಿರುವುದು. ಆ ರೀತಿಯಾದಾಗ ಜೀವಿಗೆ ಈಶ್ವರ ತತ್ವವೇನೆಂಬುದು ಅರ್ಥವಾಗುತ್ತದೆ. ಈಶ್ವರ ತತ್ವವೆಂಬುದು ತಿಳಿದವರಿಗೆ ವಿಷ್ಣುವಿನ ಪಾದದ ಬಳಿ ಸ್ಥಾನ ಲಭಿಸುತ್ತದೆಂದು ಹೇಳಿದ ಆ ದಿವ್ಯ ಪುರುಷ. ಆಗ ಪ್ರಚೇತಸರು, ಸ್ವಾಮಿ, ದಯವಿಟ್ಟು ನೀವು ಯಾರೆಂದು ತಿಳಿಸಿ ಎಂದರು. ಆಗ ದಿವ್ಯಪುರುಷ ತನ್ನ ನಿಜರೂಪಕ್ಕೆ ಬದಲಾದರು. ಆ ಮಹಾನುಭಾವ ಮತ್ಯಾರೂ ಅಲ್ಲ, ಸಾಕ್ಷಾತ್ ಪರಮೇಶ್ವರ. ಅವರಿಗೆ ನಮಸ್ಕರಿಸಿದ ಪ್ರಚೇತಸರು ಶಿವ ಹೇಳಿದಂತೆ ಶ್ರೀಮನ್ನಾರಾಯಣರಿಗೆ 10,000 ವರ್ಷಗಳ ಕಾಲ ತೀವ್ರವಾಗಿ ಉಗ್ರ ತಪಸ್ಸನ್ನಾಚರಿಸಿದರು. ಕೊನೆಗೆ ಶ್ರೀಮನ್ನಾರಾಯಣ ಅವರೆದುರಿಗೆ ಪ್ರತ್ಯಕ್ಷವಾದರು. ವಿಷ್ಣು ಅವರೊಂದಿಗೆ, 1000 ದಿವ್ಯ ವರ್ಷಗಳು ಜೀವಿಸುತ್ತೀರಿ, ಸಾಂಸಾರಿಕ ಸುಖಗಳನ್ನೆಲ್ಲ ಅನುಭವಿಸುತ್ತೀರಿ. ನಿರಂತರ ನನ್ನ ಮೇಲೆಯೇ ಭಕ್ತಿಯಿಂದ ಜೀವಿಸುತ್ತಿದ್ದರೆ ನೀವೆಲ್ಲರೂ ಸಂಸಾರ ಬಂಧನದೊಳಗಿದ್ದರೂ ಸಹ ಸನ್ಯಾಸಿಗಳಾಗಿಯೇ ಉಳಿಯುತ್ತೀರಿ ಎಂಬ ವರ ನೀಡಿ ಮಾಯವಾದರು ಶ್ರೀ ಮಹಾವಿಷ್ಣು.
ಅದರ ನಂತರ ಪ್ರಚೇತಸರು 10 ಜನರು ಕಣ್ವಮುನಿ ಹಾಗೂ ಕಂಕ್ಲು ಎಂಬ ಅಪ್ಸರೆಗೆ ಜನಿಸಿದ ಮಾನೀಷ ಎಂಬುವಳನ್ನು ವಿವಾಹವಾದರು. ಮಾನೀಷಳಿಗೆ ದಕ್ಷ ಜನಿಸಿದ. ದಕ್ಷನನ್ನು ಬ್ರಹ್ಮದೇವರು ಪ್ರಜಾಪತಿಯಾಗಿಸಿದರು. ಈಗ ನಿಮಗೆಲ್ಲರಿಗೂ ಒಂದು ಸಂದೇಹ ಬಂದಿರಬೇಕಲ್ಲವೇ? ದಕ್ಷ ಬ್ರಹ್ಮನ ಮಾನಸ ಪುತ್ರನಲ್ಲವೇ? ಪ್ರಚೇತಸರಿಗೆ ಜನಿಸಿದ ದಕ್ಷ ಯಾರು? ಅದಕ್ಕೆ ಉತ್ತರ ಇಬ್ಬರೂ ಒಂದೇ. ಇದಕ್ಕೆ ಮುಂಚೆ ಹೇಳಿದಂತೆ ದಕ್ಷನ ತಲೆ ಶಿವ ಕತ್ತರಿಸಿ ಮೇಕೆ ತಲೆ ಇಟ್ಟರು. ಅದಕ್ಕೆ ಕಾರಣ ಸತೀದೇವಿ ಅಗ್ನಿಗೆ ಆಹುತಿಯಾದದ್ದು. ಆದರೆ ಅದಕ್ಕೂ ಮುಂಚೆ ದಕ್ಷ ಶಿವನನ್ನು ಅವಮಾನಿಸುತ್ತಾನೆ. ಹಾಗಾಗಿ ದಕ್ಷ ಬ್ರಹ್ಮನ ಮಾನಸಪುತ್ರನೆಂಬ ಪದವಿ ಕಳೆದುಕೊಂಡು ಪುನಃ ಪ್ರಚೇತಸರಿಗೆ ಮಗನಾಗಿ ಜನಿಸುತ್ತಾನೆ. ಇನ್ನು ದಕ್ಷ ಲೋಕಪಾಲಕನಾದ ಬಳಿಕ ಪ್ರಚೇತಸರು ತಮ್ಮ ಪತ್ನಿ ಮನಿಷಾಳನ್ನು ಮಗ ದಕ್ಷನ ಬಳಿಯೇ ಬಿಟ್ಟು ಸನ್ಯಾಸತ್ವ ಸ್ವೀಕರಿಸಿ ಜಾಬಾಲಿ ಆಶ್ರಮಕ್ಕೆ ಹೋಗಿ ಅಲ್ಲೇ ತಪಸ್ಸು ಮಾಡುತ್ತಾ ದೇವರ ಪಾದ ಸೇರಿದರು. ಮುಂದಿನ ವಿಡಿಯೋದಲ್ಲಿ ಪ್ರಚೇತಸರ ತಂದೆ ಪ್ರಾಚೀನ ಬರ್ಹಿಯ ಕತೆ ತಿಳಿಯೋಣ.